ನಿಮ್ಮ ಏನ್ ಹೇಳಿದ್ಯಾಡ ಎರಡು ಒಂದು ತೊಂಬತ್ತು ಇದು ಒಂಟಿನ ಇದಕ್ಕೆಷ್ಟು ಒಂದು ಇಪ್ಪತ್ತು ಆ ಕಡೆವು ಒಂಟಿನ ಏನೇನು ಹೇಳಿದ್ರ ಆ ಕಡೆ ದರವತ್ತು ಇದು ಎಂಬತ್ತು ಅವರು ಹಾಂ ದೇವಿ ಸಿದ್ದಯ್ಯ ದೊಡ್ಡಿ ನಿಮ್ಮ ಹೆಸರು ಶಿವಣ್ಣರು ಯಾವ ಸರ್ ನಿಮ್ದು ಕರ್ನಾಟಕ ಕ್ರಿಯೇಷನ್ ಕ್ರಿಯೇಷನ್

ಆಗವ ಇಷ್ಟಕ್ಕೆ ಒಂದು ಒಂದು ನಲವತ್ತಕ್ಕೆ ಆಗವೆ ಹಾಂ ಹಾಂ ಯಾವಾಗ ಬನ್ನಿರಿ ಮುಂಚೆ ಬೆಳಗ್ಗೆ ಬಂದಿರಿ ನಿನ್ನೆ ಬಂದ್ರಿ ನಿಮ್ಮ ಅಣ್ಣ ರಂಗೈತದು ಹಾಂ ಅಣ್ಣ ನಿಮ್ಮವಾ ಅದೇನು ಹೇಳಿದ್ರ ಅವರಿಗೆ ಅರವತ್ತು ನಲ್ವತ್ತು ಸಾವಿರ ಓಕೆ ಒಂದು ಎಪ್ಪತ್ತೈದು ಆ ಕಡೆ ನಿಮ್ಮವ ಓಕೆ ಹೇಳಿದ್ರ ಎಂಬತ್ತೈದು ಅವು ಒಂದು ಮೂವತ್ತೈದು ಆ ಕಡೆವು ಎರಡು ಮೂವತ್ತೈದು ಯಾವ್ಯನ್ ನನ್ಮಂಗ್ದತ್ರ ಅಂತ ವೀರಯ್ಯನ ಪಾಳ್ಯ ನಿಮ್ಮ ಹೆಸರು ನಾರಾಯಣ ಯಾವಾಗಲೂ ಮನೆ ಮುಂದೆ ಹಳ್ಳಿಕಾರಿ ಇರ್ತವೆ ಹಾ ಸಾಕಿರೋದು ವ್ಯಾಪಾರನ ಸಾಕಿರೋದು ಯಾವ ಜಾತ್ರೆಗೆ ಹೋಗ್ತಾರ ಎಲ್ಲ ಜಾತ್ರೆಗೆ ಹೋಗ್ತಾರ ಹಾ ಹಾ ನಿಮ್ ಫೋನ್ ನಂಬರ್ मेरे नम्मावेना में ना जाना बन्नो रेना नम्मावेना रेटो एष्टो दुड्डो वंदवार लक्ष्या वंदवार लक्ष्या यवर निमदो तो बिन बिन करे ಹಾಯ್ ಹಾಯ್ ಅಣ್ಣ ಅರ್ಧ ಅಣ್ಣ ವ ರೀ ಏನು ಹೇಳಿದ್ರಾ ಅದು ತೊಂಬತ್ತೈದು ತೊಂಬತ್ತೈದು ಸಾವಿರ ಅಲ್ಲೋ ಅಲ್ಲೋ ಎರಡಲ್ಲೋ ಎರಡಲ್ಲಾಗತ್ತೆ ಹಸುಗಳಿಗೆ ಬಿಟ್ಟಿದ್ರಿ ಒಂದು ಹಸಿಗೆ ಏನು ರೇಟ್ ಮಾಡಿದ್ರ ಐನೂರು ರೂಪಾಯಿ ಐನೂರು ರೂಪಾಯಿ ಸುಮಾರು ಎಷ್ಟು ಅಸಿಗೆ ಬಿಟ್ಟಿದ್ರಾ ಹ್ಞೂ ಯಾವ ಕೋಡೆಹಳ್ಳಿ ಇದು ನಿಮ್ದನ ಕೆರೇಳಿದಿರ ಎಂಬತ್ತೈದು ಅಕ್ಕರಿಗೆ ಎರಡು ಎರಡು ಹತ್ತು ಆ ಕಡೆ ಅವ ನಿಮ್ಮ ಹಾಂ ಅವು ನಿಮ್ಮ ಕರ್ಗಳು ಕೆನೇಳಿದ್ರ

ಬನ್ನ ನಿಮ್ಮವಾ ಏನು ಹೇಳಿದಿರ ಹಾ ಒಂದು ಇಪ್ಪತ್ತು ಏನೋ ಒಂದು ದೊಡ್ಡದವ ಆರು ತಿಂ ಆರು ತಿಂಗಳಾಗ್ಯಾವೆ ಇದಕ್ಕೇನು ಹೇಳಿದಿರ ಎರಡು ಲಕ್ಷ ಇದು ಎರಡೂವರೆ ಆ ಕಡೆದು ಎಂಟು ಲಕ್ಷ ಅಲ್ಲೋ ನಾಲ್ಕಲ್ಲ ಇದು ಎರಡಲ್ಲು ಕೋರಿ ಬಿಟ್ಟಿದ್ದೀರಾ ಸ್ಕೂಲ್ಗೆ ಎಷ್ಟು ಹಸಿ ಬಿಟ್ಟಿದಿರ ಹತ್ತು ಹಸಿಗೆ ಬಿಟ್ಟಿದ್ರಾ ಒಂದು ಹಸಿಗೆ ಏನು ರೇಟ್ ಮಾಡ್ತೀರಾ ಆರುನೂರು ರೂಪಾಯಿ ಆ ಕಡೆದು ಬಿಟ್ಟಿದಿರ ಅದಕ್ಕೆ ಅದಕ್ಕೆ ರೇಟ್ ಮಾಡಿದಿರಾ ಒಂದು ದಸಿಗೆ ಅದು ಆರ್ನೂರೇ

ನಿಮ್ಮ ಅಣ್ಣ ಏನು ಹೇಳಿದ್ರ

ಬೆಂಗಳೂರು ಹೆಸರು ಹೆಸ್ರುಘಟ್ಟ ಏನಮ್ಮರಿದ್ದೀನಿ ಹೆಸರು ತರುಣ್ಣು ಹಾಂ ಇದು ಯೂಟ್ಯೂಬರ್แมಕ್ಸ್ ಅಂತ ಓಡಿರಿ fortæ ಇದೆ K42 toแมಕ್ಸ್ ಅಂತ ಎಂಟು ಚಿನ್ನ ಗೆದ್ದಿತ್ತು ಇದು ರಾಮನಗರ ಜಿಲ್ಲೆಲಿ ಓರಿ ಇದು ಇನ್ನು ಡಿಸೈನ್ ಮಾಡಿಲ್ಲ ಮೈಕ ಆಲಿಬೇಕು ಎಂಟು ಚಿನ್ನ ಗೆದ್ದತಾ ಇದು 20 ನೋಡಿ ಲೈತೆ ನೋಡಿ ಲೈತೆ ನೋಡಿ ಹ್ಮ್ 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 ಹಾಂ ನೋಡ್ತೀನಿ ಬಿಡಿ ಎಂಟು ಲಕ್ಷ ಎಂಟು ಲಕ್ಷನಾ ಯೂಟ್ಯೂಬ್ ಚಾನಲ್ ಬಿಟ್ಟು ಹಾಂ ಹಾಂ ಯಾರು ಬಂದ್ರೆ ಬರ್ತೀರಾ ಏನು ಹೇಳಿ ಎಂಟು ಲಕ್ಷ ಹೇಳಿದ್ರ ಲಾಸ್ಟ್ ಎಷ್ಟಿಗೆ ಕೊಡ್ತೀರಾ ಲಾಸ್ಟ್

ಏನಪ್ಪ ನೀನು ಹೆಸ್ರು ಬರಿ ಮರಕ್ಕೆ ಬಂದಿದ್ಯಾ ತೊಂಬತ್ತೈದು ಏನಿದ್ರೆ ತೊಂಬತ್ತೈದಕ್ಕೆ ಹಾಂ ಹಾಂ ಅದಕ್ಕೆ ಇಪ್ಪತ್ತೈದು ನಿಮ್ದು ಯಾವ್ದು ತರ್ಚನಹಳ್ಳಿ ತಾಲೂಕು ಹಾಂ ಹಾಂ ಅಡ ನಿಮ್ಮ ಏನು ಹೇಳಿದಿರಾ ಏನು ಹೇಳಿದಿರ ಆಗೋದ್ವಾ ಇಷ್ಟಕ್ಕೆ ಎಪ್ಪತ್ತೈದು ನಿಮ್ದವರು ಬ್ಯಾಡ್ರಳ್ಳಿ ನಿಮ್ಮ ಹೆಸರು ದಯಾನಂದ್ ದಯಾನಂದ್ ಬ್ಯಾಡ್ರಳ್ಳಿ ಇದು ನಿಮ್ದೇನಾಳಿದಿರಾಟಿ ನಲ್ವತ್ತೈದು ಒಂಟಿ ಈ ಕಡೆ ನಿಮ್ಮವಾ ಕೆಳಿದಿರಾ ವ್ಯಾಪಾರ ಆಗಿವೆ ಅರವತ್ತೈದಕ್ಕೆ ಅರವತ್ತಾರಕ್ಕೆ ಆಗೋಗಿವೆ ಇವಿದ್ರ ನಿಮ್ಮ ಏನ್ ಹೇಳಿದ್ರ ಎಪ್ಪತ್ತೇಳಿದ್ರ ಅಷ್ಟಕ್ ಬಿಡ್ತೀರಾ ಎಷ್ಟಕ್ ಬಿಡ್ತೀರಾ ಬಂದ್ಬಿಡ್ತೀರ ಯಾವ ನಿಮ್ದು ನಿಡ್ಗಟ್ಟ ನಿಮ್ಮ ಹೆಸರು ನಮ್ಮ ಹೆಸರು ಶಿವಣ್ಣರು ನಿಡ್ಗಟ್ಟರು ನಿಮ್ಮ ಇವ ನಿಮ್ಮ ಕೆನ್ ಹೇಳಿದ್ರ ಆರು ಲಕ್ಷದ ತೊಂಬತ್ತೈದು ಸಾವಿರ ಅಲ್ಲೋ ಇನ್ನೂ ಅಲ್ಲಾಗಿಲ್ಲ ಇನ್ನೂ ಅಲ್ಲಿ ಮಾಡಿಲ್ಲ ಆರಾಮ ಮಾಡ್ಯಾವ ಇಲ್ಲ ಮಾಡಿಲ್ಲ ಇನ್ನೂ ಮಾಡಿಲ್ಲ ಯಾವ ರೋಡ್ ಸೀಗೆ ಹಳ್ಳಿ ಸೀಗೆಹಳ್ಳಿ ಮಾಗಡಿ ರೋಡು ಆ ಕಡೆ ನಿಮ್ಮವ ನಿಮ್ಮವಾ ಏನು ಹೇಳಿದ್ರ ಒಂದು ಎಂಬತ್ತೈದು ಹೇಳ್ತೀನಿ ಒಂದು ಎಂಬತ್ತೈದು ಏನು ಒಂದೂವರೆ ವರ್ಷ ವರ್ಷ ಆಗಿಲ್ಲ ಆಗಿಲ್ಲ ಇನ್ನೂ ವರ್ಷವಾ ಕಡೆ ಅವರು ಅಣ್ಣ ಏನು ಹೇಳಿದ್ಯಾ ಅಣ್ಣ ಎರಡು ಇಪ್ಪತ್ತೇಳ್ತಾ ಇದೀವಿ ಅಣ್ಣ ಹಾಂ ಎರಡು ಇಪ್ಪತ್ತೇಳ್ತಾ ಇದ್ದೀವಿ ಎರಡು ಇಪ್ಪತ್ತು ಹಾಂ ಬದ್ಬಿಟ್ರಿ ಹೇ ಹಾ ಮಧ್ಯಲ್ವಾ ಇಲ್ಲ ಇಲ್ಲ ಏನು ಮಾಡೋದು ಹೌದು ಎಷ್ಟೊಂದು ರೀ ಎರಡು ಇಪ್ಪತ್ತೆರಡು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ರ ಹಾಂ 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 ಏ ಇವೋ ಏನೋ ಒಂದು ವರ್ಷದವ ಓ ವರ್ಷವು ಒಂದು ವರ್ಷದಾವು ನಿಮ್ಮ ಹೆಸರು ಭೈರಪ್ಪ ಭೈರಪ್ಪ ಯಾವ ಊರು ಯಶಂದೂರು ಅವಳಿ ಕೊಡ್ಗೇಳ್ಳಿ ಕೊಡ್ಗೇಳ್ಳಿ ಗೊಂಗಡಿಪುರ ಹಾಂ ಹಾಂ

છટ્માનો જાતા છે ઓડો ઓડો કે ઓડો ઓડો એ જમકો દેવપતરે ઓ છટ્માનો આ ઇવટી નોટ થાય